ತ್ರಿಷಾ ಕ್ಲಾಸ್ ರೂಮ್ ಹುಡುಕುತ್ತಾ ತನ್ನ ಕ್ಲಾಸ್ ರೂಮ್ ಬಳಿ ಬಂದಳು. ಎಲ್ಲರೂ ಅವಳನ್ನೇ ದಿಟ್ಟಿಸಿ ನೋಡುತ್ತಿದ್ದರು. ಲೆಕ್ಚರರ್ ಸಹ what A beautiful girl ಎಂದು ಅವಳನ್ನೇ ನೋಡುತ್ತಿದ್ದರು. ಅವನನ್ನು ಎಚ್ಚರಿಸಿದ್ದು ಸರ್ ಶಲ್ I come ಎಂದ ಅವಳ ಮಾತು. ಆಗ ಎಸ್ ಕಮ್ ಎಂದು ಹೇಳಿದರು ಲೆಕ್ಚರರ್. ಒಳಗಡೆ ಬಂದವಳು ಮೊದಲನೇ ಬೆಂಚಲ್ಲಿ ಕುಳಿತಳು. ಮುಂದಿನ ಭಾಗ. ಲೋ ಮಗಾ ಎಷ್ಟು ಸಖತ್ತಾಗಿದ್ದಾಳಲ್ವಾ ಈ ಹುಡುಗಿ? ಸ್ಟಾಪ್ it ಪ್ರದಿ, ಅವಳು ಎಷ್ಟು ಚೆನ್ನಾಗಿದ್ದಾಳೋ ಅದಕ್ಕಿಂತ ಡಬಲ್ ಕೊಬ್ಬು ಇದೆ ಅವಳಿಗೆ. ನಾನ್ಸೆನ್ಸ್. ಯಾಕೋ ಹೀಗೆ ಹೇಳ್ತಿದೀಯಾ ತ್ರಿಶು? ನಿಂಗೆ ಹೇಗೆ ಗೊತ್ತು ಅವಳಿಗೆ ಕೊಬ್ಬು ಅಂತ? ಬೆಳಿಗ್ಗೆ ನನ್ನ ಬೈಕ್ಗೆ ಗುದ್ದಿದೋಳು ಇವಳೇ ಕಣೋ. ವಾಟ್ ಇವಳಾ? ಹಾಗಾದರೆ ಈ ಬ್ಯೂಟಿನ ಮೊದಲು ನೀನೇನಾ ನೋಡಿದ್ದು? ಸ್ಟಾಪ್ it Teju, ನಂಗೆ ಬರ್ತಾ ಇರೋ ಕೋಪಕ್ಕೆ ಕೆನ್ನೆಗೆ ಎರಡು ಬಾರಿಸ್ಬೇಕನ್ನಿಸ್ತಿದೆ. ಯಾರಿಗೆ? ಅವಳಿಗಾ? ನೋ, ನಿಂಗೆ. ಅವಳನ್ನ ಬ್ಯೂಟಿ ಅಂತಿದೀಯಲ್ಲ, ಬ್ಯೂಟಿ ಇರೋದು ಹಾರ್ಟಲ್ಲಿ, ಫೇಸಲ್ಲಿ ಅಲ್ಲ ತಿಳ್ಕೊ. ಹೌದು ಬಿಡಪ್ಪ, ನಿಂಗೆ ಇಷ್ಟ ಆಗಿಲ್ಲ ಅಂದರೆ ನಮಗೂ ಇಷ್ಟ ಆಗಬಾರ್ದಾ? ಏನಾದರೂ ಮಾಡ್ಕೊಂಡು ಹಾಳಾಗೋಗಿ ಎಂದು ಸುಮ್ಮನೆ ಪಾಠದ ಕಡೆ ಗಮನ ಕೊಟ್ಟನು. ಆದರೆ ಲೆಕ್ಚರರ್ ಗಮನ ಸಂಪೂರ್ಣವಾಗಿ ತ್ರಿಷಾ ಮೇಲಿತ್ತು. ಅಷ್ಟು ಸುಂದರಿ ಅವಳು. ಅವಳು ಮಾತ್ರ ಸುಮ್ಮನೆ ಕುಳಿತಿದ್ದಳು. ಬೆಲ್ ಆದ ತಕ್ಷಣ ಲೆಕ್ಚರರ್ ತ್ರಿಷಾ ಕಡೆ ಚಂದದ ನಗು ನಕ್ಕು ಹೊರಗೆ ಹೊರಟು ಹೋದರು. ಹುಡುಗರೆಲ್ಲ ತ್ರಿಷಾನ ಪರಿಚಯ ಮಾಡಿಕೊಳ್ಳಲು ಬಂದರೂ ತ್ರಿಶೂಲ್ ಮಾತ್ರ ಬರಲಿಲ್ಲ. ಆದರೆ ತ್ರಿಷಾ, ಲುಕ್ ನನಗೆ ನಿಮ್ಯಾರಿಗೂ ಪರಿಚಯ ಮಾಡಿಕೊಳ್ಳೋ ನೆಸೆಸಿಟಿ ಇಲ್ಲ, ಗೆಟ್ ಲಾಸ್ಟ್ ಎಂದು ಎಲ್ಲರಿಗೂ ಬೈದಳು. ಅವಳ ಸ್ವಭಾವವೇ ಹಾಗೆ, ಅವಳಿಗೆ ಯಾರು ಇಷ್ಟ ಆಗ್ತಾರೋ ಅವರನ್ನು ಮಾತ್ರ ಫ್ರೆಂಡ್ಶಿಪ್ ಮಾಡಿಕೊಳ್ಳೋದು. ಎಲ್ಲರೂ ಸುಮ್ಮನೆ ವಾಪಸ್ ಬಂದು ತಮ್ಮ ಜಾಗದಲ್ಲಿ ಕುಳಿತುಕೊಂಡರು. ಆಯ್ತಾ ಸನ್ಮಾನ? ನಾನು ಯಾಕೆ ಹೇಳ್ದೆ ಅಂತ ಇವಾಗ ಗೊತ್ತಾಯ್ತಾ ನಿಮಗೆ? ಲೋ ಮಗ, ಅವಳಿಗಿರೋ ಕೊಬ್ಬನ್ನು ಹೇಗಾದರೂ ಮಾಡಿ ಕರಗಿಸ್ಬೇಕು ಕಣೋ, ಇದಕ್ಕೆ ನೀನೇ ಸರಿ. ಹೇ ಹೋಗೋ, ಕೊಬ್ಬಿದ್ರೆ ಅವಳತ್ರ ಇರುತ್ತೆ, ನನಗೇನು? ನಾನು ಇದರಲ್ಲೆಲ್ಲ ಎಂಟ್ರಿ ಆಗಲ್ಲ, ನೀವೇನು ಬೇಕಾದರೂ ಮಾಡ್ಕೊಳ್ಳಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ. I hate her. ಹೋ ಬಿಡು, ನಿನ್ನ ಕೈಲಿ ಆಗಲ್ಲ ಅಂತ ತಾನೇ ಒಂದು ಸಲ ಅವಳ ಹತ್ರ ಅವಮಾನ ಮಾಡಿಸ್ಕೊಂಡಿದ್ಯಾ ಅಂತ ಭಯ ಅಲ್ವಾ ನಿನಗೆ? You idiot, ನನಗೆ ಅವಳನ್ನ ಕಂಡ್ರೆ ಯಾಕೋ ಭಯ? ಈ ತ್ರಿಶೂಲ್ಗೆ ಭಯ ಬೀಳಿಸಿ ಗೊತ್ತು, ಭಯ ಪಟ್ಕೊಂಡಿರೋ ಸೀನೆಲ್ಲ ಇಲ್ಲ, ಮೈಂಡ್ it. ಓ, ಅಷ್ಟೊಂದು ಧೈರ್ಯನಾ? ಯಾಕೆ ನಿಮಗೆ ಗೊತ್ತಿಲ್ವಾ? ಹೌದು, ತುಂಬ ಧೈರ್ಯ ನನಗೆ. ಏನಿವಾಗ? ಹಾಗಾದರೆ ಅವಳು ನಿನಗೆ ಕಿಸ್ ಮಾಡೋ ಹಾಗೆ ಮಾಡ್ತೀಯಾ? ಸರಿ ಬಿಡು, ಮಾಡ್ತೀನಿ. ನಾನು ಗೆದ್ದರೆ ಹತ್ತು ಸಾವಿರ ಕೊಡಬೇಕು, ಡೀಲ್ ಓಕೆನಾ? ಹ್ಞೂ ಓಕೆ. ಅವಳು ನಿನಗೆ ಕಿಸ್ ಮಾಡ್ತಾಳೆ ಅನ್ನೋದು ಕನಸೆ, ನೋಡೋಣ. ಡೀಲ್. ಹಾಗಾದರೆ ನಾಳೆ ನೋಡು. ತ್ರಿಷಾ ಸುಷ್ಮಾ ಮತ್ತು ನಿಸರ್ಗ ಎನ್ನುವವಳ ಫ್ರೆಂಡ್ಶಿಪ್ ಮಾಡಿದ್ದಳು. ಅದರಲ್ಲಿ ಸುಷ್ಮಾಗೆ ತ್ರಿಶೂಲ್ನ ನೋಡಿ ಕ್ರಶ್ ಆಗಿತ್ತು. ಅದನ್ನು ನಿಸರ್ಗ ತ್ರಿಷಾ ಹತ್ತಿರ ಹೇಳಿದಳು. ನಿಂಗೆ ಬೇರೆ ಯಾರು ಹುಡುಗ ಸಿಗ್ಲಿಲ್ವೇನೆ ಲವ್ ಮಾಡೋಕ್ಕೆ? ಆ ಇಡಿಯಟ್ ಮೇಲೆ ಕ್ರಶ್ ಅಂತೀಯಲ್ಲ ಎಂದು ಬೈದಳು ತ್ರಿಷಾ. ನಮ್ಮ ಕಾಲೇಜಲ್ಲಿ ಫಿಫ್ಟಿ ಪರ್ಸೆಂಟ್ ಹುಡುಗಿರು ಅವನ ಹಿಂದೆ ಬಿದ್ದಿದ್ದಾರೆ ಗೊತ್ತಾ? He is very handsome guy you know.
ಓ ಗಾಡ್, ಈ ಸ್ಟುಪಿಡ್ಗೆ ಇಷ್ಟೊಂದು ಹುಡುಗೀರ್ ಫಾಲೋಯಿಂಗ್ ಇದೆಯಾ? ಹುಡುಗೀರಿಗೆ ಎಲ್ಲೋ ತಲೆ ಕೆಟ್ಟಿರಬೇಕು ಈ ಈಡಿಯಟ್ ಹಿಂದೆ ಬಿದ್ದಿದ್ದಾರೆ ಅಂದರೆ. ಯಾಕೆ ತ್ರಿಷಾ ಹೀಗೆ ಮಾತಾಡ್ತೀಯಾ? ಅವಾಗಿಂದ ಯಾಕೆ ಈಡಿಯಟ್ ಸ್ಟುಪಿಡ್ ಅಂತಿದೀಯಾ? ಏನಾಗಿದೆ ನಿನಗೆ? ಅವನ್ನ ನೋಡಿದರೆ ನಿಂಗೇನು ಅನಿಸಿಲ್ವಾ? ಅನ್ನಿಸ್ತಿದೆ. ಏನು ಏನನ್ನಿಸ್ತಿದೆ ತ್ರಿಷಾ ಎಂದು ನಿಸರ್ಗ ಕೇಳಿದಳು. ಅವನ ಕೆನ್ನೆಗೆ ನಾಲ್ಕು ಬಾರಿಸ್ಬೇಕು ಅನ್ನಿಸ್ತಿದೆ. ಹೋಗಿ ಹೋಗಿ ಇವಳು ಅವನ್ನ ಲವ್ ಮಾಡ್ತೀನಿ ಅಂತಾಳೆ. ಹೇ, ಏನಾಗಿದೆ ನಿನಗೆ? ನಿಂಗೆ ಯಾಕೆ ಅವನ ಮೇಲೆ ಇಷ್ಟು ಕೋಪ? ಈ ಇಡಿಯಟ್ಟಿಂದಾನೇ ನಾನಿವತ್ತು ಕಾಲೇಜ್ಗೆ ಲೇಟಾಗಿ ಬರೋ ಹಾಗಾಗಿದ್ದು ಎಂದು ಹೇಳಿದಳು. ನೀನು ಕಾಲೇಜ್ಗೆ ಲೇಟಾಗಿ ಬರೋದಕ್ಕೂ ಅವನಿಗೂ ಏನು ಸಂಬಂಧ? ನಿನಗೆ ಅವನು ಮುಂಚೆನೇ ಗೊತ್ತಾ? ಗೊತ್ತಿರಲಿಲ್ಲ, ಇವತ್ತು ಗೊತ್ತಾಯಿತು ಅವನೊಬ್ಬ ಈಡಿಯಟ್ ಅಂತ. ನನ್ನ ಕಾರ್ ಗ್ಲಾಸ್ ಒಡೆದು ಹಾಕಿ ಮುಖದ ಮೇಲೆ ದುಡ್ಡೆಸ್ದು ಬಂದ, ನಾನ್ಸೆನ್ಸ್ ಎಂದು ಹಲ್ಲು ಕಡಿದಳು. ಬಿಡಲ್ಲ ಕಣೋ ನಿನ್ನ, ಸುಮ್ಮನೆ ಬಿಡಲ್ಲ ಎಂದು ಕೂಗಾಡಿದಳು. ತ್ರಿಷಾ, ಕಾಮ್ ಡೌನ್, ಹೋಗಲಿ ಬಿಡು, ಬಾ ಎಂದು ಕರೆದುಕೊಂಡು ಹೊರಗೆ ಹೋದರು. ಮುಂದುವರಿಯುತ್ತದೆ. Thank you.